ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ರಾವಣನು ಸೀತೆಗೆ ಆಸೆ ಹುಟ್ಟಿಸುವ ಮಾತುಗಳನ್ನು ಹೇಳಿ ತನ್ನನ್ನು ವರಿಸುವಂತೆ ಪ್ರಾರ್ಥಿಸಿದುದು ಎಂಬ ಇಪ್ಪತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಮನಸ್ಸಿನಲ್ಲಿ ಸ್ವಲ್ಪವಾದರೂ ಹರ್ಷವಿಲ್ಲದೆ ದುಃಖದಿಂದ ಕೊರಗಿ ಕೃಶಳಾಗಿ ಕುಳಿತಿರುವ ಸೀತೆಯನ್ನು ನೋಡಿ ರಾವಣನು ಅಭಿಪ್ರಾಯ ಗರ್ಭವಾದ ಪ್ರಿಯವಾಕ್ಯಗಳಿಂದ ಆಸೆ ಹುಟ್ಟಿಸುವುದಕ್ಕೆ ಪ್ರಯತ್ನಿಸಿ ಅವಳನ್ನು ಕುರಿತು ಹೇಳುವನು. ಎಲೆ ಸುಂದರಾಂಗಿ, ನನ್ನನ್ನು ನೋಡಿ ನಿನಗೆ ಈ ಭಯವೇಕೆ? ನಿನ್ನ ಸರ್ವಾವಯವಗಳನ್ನು ಹೀಗೇಕೆ ಮುಚ್ಚಿಟ್ಟು ಸಂಕೋಚಪಡಿಸಿಕೊಳ್ಳುವೆ? ಭಯದಿಂದ ನನ್ನ ಕಣ್ಣಿಗೆ ಬೀಳದಿರಬೇಕೆಂದು ಎಣಿಸುವೆಯಾ? ಎಲೆ ವಿಶಾಲಾಕ್ಷಿ, ನನ್ನ ಮನಸ್ಸು ನಿನ್ನನ್ನೇ ಕಾಮಿಸುತ್ತಿರುವುದು. ನನ್ನ ವಿಷಯದಲ್ಲಿ ಅನುಗ್ರಹಿಸು. ನೀನಾದರೂ ಯಾವ ಅವಯವಗಳಲ್ಲಿಯೂ ಸ್ವಲ್ಪವಾದರೂ ಕಂದು ಕುಂದಿಲ್ಲದವಳು, ಸಮಸ್ತ ಜನರ ಮನಸ್ಸನ್ನು ಆಕರ್ಷಿಸತಕ್ಕ ದಿವ್ಯ ಸೌಂದರ್ಯವುಳ್ಳವಳು. ನೀನು ಇಲ್ಲಿ ಯಾರಿಗಾಗಿ ಭಯಪಡಬೇಕಾಗಿರುವುದು? ಇಲ್ಲಿ ಬೇರೆ ಮನುಷ್ಯರಾಗಲಿ ಕಾಮರೂಪಿಗಳಾದ ರಾಕ್ಷಸರಾಗಲಿ ಯಾರೂ ಇಲ್ಲವಲ್ಲ. ನನ್ನಿಂದ ಭಯವನ್ನು ಬಿಡು. ನಿನ್ನನ್ನು ಅಪಹರಿಸಿ ತಂದ ಮಾತ್ರಕ್ಕೆ ನಾನು ದೋಷಿ ಎಂದಾಗಲಿ ಧೂರ್ತನೆಂದಾಗಲಿ ಎಣಿಸಬೇಡ. ಪರಸ್ತ್ರೀ ಗಮನವು ಪರಸ್ತ್ರೀಯರನ್ನು ಬಲಾತ್ಕಾರದಿಂದ ಅಪಹರಿಸಿ ತರುವುದು ರಾಕ್ಷಸರಾದ ನಮಗೆ ಕುಲಧರ್ಮವು, ಇದರಲ್ಲಿ ಸಂದೇಹವಿಲ್ಲ. ಆದರೂ ನಾನು ಮಾತ್ರ ನೀನಾಗಿ ಕಾಮಿಸಿದ ಹೊರತು ನಿನ್ನನ್ನು ಮುಟ್ಟುವವನಲ್ಲ. ಇದುವರೆಗೆ ಅಲ್ಲಿಯವರೆಗೂ ಮನ್ಮಥನು ನನ್ನ ದೇಹದಲ್ಲಿ ಪ್ರವರ್ತಿಸಿ ಎಷ್ಟಾದರೂ ಪೀಡಿಸಲಿ. ಎಲೆ ದೇವಿ, ನೀನು ಇಲ್ಲಿ ಭಯಪಡಬೇಕಾದುದೇನೂ ಇಲ್ಲ. ನನ್ನಲ್ಲಿ ನಂಬಿಕೆಯನ್ನಿಡು, ನನ್ನಲ್ಲಿ ನಿಜವಾದ ಸ್ನೇಹವನ್ನು ಬೆಳೆಸು. ಹೀಗೆ ದುಃಖದಿಂದ ಕೊರಗಬೇಡ. ಬಹಳ ಸುಕುಮಾರಾಂಗಿಯಾದ ನಿನಗೆ ಹೀಗೆ ಕೂದಲನ್ನು ಸಂಸ್ಕರಿಸದೆ ಜಡೆ ಬಿಡುವುದು, ಹೀಗೆ ನೆಲದ ಮೇಲೆ ಮಲಗುವುದು, ಹೀಗೆ ಚಿಂತಿಸಿ ಕೊರಗುವುದು, ಈ ಮಲಿನ ವಸ್ತ್ರವು, ನಿಷ್ಕಾರಣವಾಗಿ ಆಹಾರವನ್ನು ಬಿಟ್ಟು ಉಪವಾಸವಿರುವುದು ಉಚಿತವೇ ಅಲ್ಲ. ನೀನು ನನ್ನನ್ನು ವರಿಸು. ನನ್ನ ಅರಮನೆಯಲ್ಲಿ ಚಿತ್ರ ವಿಚಿತ್ರಗಳಾದ ಪುಷ್ಪಮಾಲಿಕೆಗಳುಂಟು, ಅಗರು ಚಂದನಗಳುಂಟು, ಬಗೆ ಬಗೆಯ ಉತ್ತಮ ವಸ್ತ್ರಗಳುಂಟು, ದಿವ್ಯಾಭರಣಗಳುಂಟು, ಸರ್ವೋತ್ತಮಗಳಾದ ಪಾನದ್ರವ್ಯಗಳುಂಟು, ಮೇಲಾದ ಶಯನಾಸನಗಳುಂಟು. ಇಲ್ಲಿ ಕಿವಿಗೆ ಬೇಕಾದ ಗಾನಗಳನ್ನು ಕೇಳಬಹುದು, ಕಣ್ಣಿಗೆ ಬೇಕಾದ ನರ್ತನಗಳನ್ನು ನೋಡಬಹುದು, ಇಂಪಾದ ವಾದ್ಯಗಳನ್ನು ಕೇಳಬಹುದು. ನನ್ನನ್ನು ಸೇರಿ ನೀನು ಇದೆಲ್ಲವನ್ನು ಅನುಭವಿಸು.
ಎಲೆ ಸೀತೆ, ನೀನು ಸ್ತ್ರೀಯರಲ್ಲಿ ರತ್ನಪ್ರಾಯಳಾದವಳು. ನೀನು ಹೀಗೆ ಇರಲೇಬಾರದು. ನಿನ್ನ ದೇಹವನ್ನು ಆಭರಣಗಳಿಂದ ಅಲಂಕರಿಸು. ಎಲೆ ಕೋಮಲಾಂಗಿ, ನೀನು ನನ್ನಲ್ಲಿ ಬಂದು ಸೇರಿಯೂ ಈ ಸ್ಥಿತಿಯಲ್ಲಿ ಇರಬಹುದೇ? ನಿನಗೆ ಚೆನ್ನಾಗಿ ತಲೆದೋರಿರುವ ಈ ಯೌವನವೆಲ್ಲವೂ ವ್ಯರ್ಥವಾಗಿ ಕಳೆದು ಹೋಗುತ್ತಿರುವುದನ್ನು ಕಾಣೆಯ? ನೀರಿನ ಪ್ರವಾಹದಂತೆ ಮುಂದು ಹೋದುದು ಹಿಂದಕ್ಕೆ ಬರಲಾರದು. ಎಲೆ ಸುಂದರಿ, ಸೃಷ್ಟಿಕರ್ತನಾದ ಬ್ರಹ್ಮನು ನಿನ್ನ ರೂಪವನ್ನು ಸೃಷ್ಟಿಸಿದ ಮೇಲೆ ಮುಂದೆ ಯಾವ ರೂಪವನ್ನು ಸೃಷ್ಟಿಸಲಾರದೆ ಅಷ್ಟರಲ್ಲಿಯೇ ಬಳಲಿ ಹೋಗಿರಬಹುದೆಂದು ತೋರುವುದು. ರೂಪದಲ್ಲಿ ನಿನಗೆಣೆಯಾದವಳು ಈ ಲೋಕದಲ್ಲಿ ಬೇರೊಬ್ಬಳೂ ಇಲ್ಲ. ಎಲೆ ವೈದೇಹಿ, ಇಷ್ಟು ಸರ್ವೋತ್ತಮವಾದ ರೂಪ ಯೌವನಗಳಿಂದೊಪ್ಪುತ್ತಿರುವ ನಿನ್ನನ್ನು ಕಂಡ ಮೇಲೆ ಲೋಕದಲ್ಲಿ ಯಾವ ಪುರುಷನು ತಾನೇ ತನ್ನ ಮನಸ್ಸನ್ನು ಜಯಿಸಿಕೊಂಡು ಹೋಗಬಲ್ಲನು? ಸಾಕ್ಷಾತ್ ಪಿತಾಮಹನಿಗೂ ಸಾಧ್ಯವಿಲ್ಲ. ಎಲೆ ಚಂದ್ರಮುಖಿ, ನಿನ್ನ ಅವಯವಗಳಲ್ಲಿ ಯಾವ ಯಾವುದನ್ನು ನೋಡುವೆನೋ ಅಲ್ಲಲ್ಲಿಯೇ ನನ್ನ ಕಣ್ಣು ನಿಶ್ಚಲವಾಗಿ ನಾಟಿ ಹೋಗುತ್ತಿರುವುದು. ಎಲೆ ಮೈಥಿಲಿ, ನನಗೆ ಭಾರ್ಯೆಯಾಗು. ವ್ಯರ್ಥವಾದ ಬೇರೆ ಮೋಹವನ್ನು ಬಿಟ್ಟು ಬಿಡು. ನಿನ್ನ ಶ್ರೇಯಸ್ಸಿಗಾಗಿ ನಾನು ಹೇಳುವೆನು. ನಾನು ಅಲ್ಲಲ್ಲಿಂದ ಎಷ್ಟೋ ಮಂದಿ ಉತ್ತಮ ಸ್ತ್ರೀಯರನ್ನು ತಂದಿಟ್ಟಿರುವೆನು. ಅವರೆಲ್ಲರಿಗೂ ನೀನೇ ಮೇಲಾಗಿ ನನಗೆ ಪಟ್ಟದ ರಾಣಿಯಾಗಿರು. ನಾನು ಸಮಸ್ತ ಲೋಕಗಳನ್ನು ಜಯಿಸಿ ಅಲ್ಲಲ್ಲಿ ಸಿಕ್ಕಿದ ರತ್ನಪ್ರಾಯಗಳಾದ ಉತ್ತಮ ವಸ್ತುಗಳನ್ನು ಲೆಕ್ಕವಿಲ್ಲದಷ್ಟು ತಂದಿಟ್ಟಿರುವೆನು. ಇನ್ನು ಮೇಲೆ ಅವೆಲ್ಲವೂ ನಿನ್ನದು, ನನ್ನ ರಾಜ್ಯವೂ ನಿನ್ನದು. ಕೊನೆಗೆ ನಾನು ನಿನ್ನವನೆಂದೇ ತಿಳಿ. ಎಲೆ ಭಾಮಿನಿ, ಬೇಕಾದರೆ ನಿನಗಾಗಿ ನಾನು ಸಮಸ್ತ ನಗರಗಳಿಂದ ತುಂಬಿದ ಈ ಭೂಮಿಯೆಲ್ಲವನ್ನೂ ಸಾಕಲ್ಯವಾಗಿ ಜಯಿಸಿ ನಿನ್ನ ತಂದೆಯಾದ ಜನಕನಿಗೆ ಒಪ್ಪಿಸಿಬಿಡುವೆನು. ಈ ಲೋಕದಲ್ಲಿ ನನಗೆ ಸಮಾನವಾದ ಬಲವುಳ್ಳ ಬೇರೊಬ್ಬ ಪುರುಷರನ್ನು ಪುರುಷನನ್ನು ನಾನು ಕಂಡುದಿಲ್ಲ. ಯಾವ ಯುದ್ಧದಲ್ಲಿಯೂ ತಡೆಯಿಲ್ಲದ ನನ್ನ ಮಹಾವೀರ್ಯವು ಎಷ್ಟೆಂಬ ಎಷ್ಟೆಂಬುದನ್ನು ಹೇಳುವೆನು ಕೇಳು. ನಾನು ಅನೇಕಾವರ್ತಿ ಅನೇಕ ಯುದ್ಧಗಳಲ್ಲಿ ದೇವಾಸುರರನ್ನು ಭಂಗಪಡಿಸಿರುವೆನು. ಅವರ ಧ್ವಜ ರಥಾದಿಗಳೆಲ್ಲವನ್ನೂ ಮುರಿದಿರುವೆನು. ಅವರಲ್ಲಿ ಯಾರೂ ನನ್ನ ಮುಂದೆ ನಿಲ್ಲಲಾರದೆ ಪಲಾಯನ ಮಾಡಿರುವರು. ಎಲೆ ಸೀತೆ, ನಿನಗಿಷ್ಟ ಬಂದಂತೆ ಅರಮನೆಯಲ್ಲಿರುವ ಸರ್ವೋತ್ತಮವಾದ ಅಲಂಕಾರಗಳನ್ನು ಈಗಲೇ ಧರಿಸು. ನಿನ್ನ ಸುಕುಮಾರವಾದ ಈ ಅವಯವಗಳಿಗೆ ತಕ್ಕಂತೆ ಕಾಂತಿ ವಿಶಿಷ್ಟವಾದ ಭೂಷಣಗಳನ್ನಿಡು. ಸ್ವಭಾವ ಸುಂದರವಾದ ನಿನ್ನ ರೂಪವು ಆಭರಣಾಲಂಕಾರಗಳಿಂದ ಮತ್ತೆ ಸೊಗಸು ಬೀರುವುದನ್ನು ನೋಡಲು ಅಪೇಕ್ಷಿಸುವೆನು. ಎಲೆ ಕಮಲಾನನೆ, ನೀನು ಸ್ವಲ್ಪವೂ ಸಂಕೋಚ ಪಡದೆ ನನ್ನಲ್ಲಿ ಸಂಪೂರ್ಣವಾದ ಸಲಿಗೆಯನ್ನು ತೋರಿಸುತ್ತಾ ಸರ್ವಾಲಂಕಾರ ಭೂಷಿತೆಯಾಗಿ ಸಮಸ್ತ ಭೋಗಗಳನ್ನು ಯಥೇಚ್ಛವಾಗಿ ಅನುಭವಿಸು.
ಬೇಕಾದ ಪಾನದ್ರವ್ಯಗಳನ್ನು ಕುಡಿದು ಸಂತೋಷಿಸು. ಇಷ್ಟ ಬಂದ ಹಾಗೆ ವಿಹರಿಸು. ಬೇಕಾದವರಿಗೆ ನಿನಗಿಷ್ಟ ಬಂದುದನ್ನು ಕೊಡು. ಭೂಮಿಯನ್ನಾಗಲಿ ಧನವನ್ನಾಗಲಿ ನಿನಗೆ ತೋರಿದಂತೆ ದಾನ ಮಾಡು. ನಂಬಿಕೆಯಿಂದ ನನ್ನಲ್ಲಿ ಪ್ರೀತಿಯನ್ನಿಡು. ಭಯಪಡದೆ ನಿನಗೆ ಬೇಕಾದುದನ್ನು ನನಗೆ ಆಜ್ಞಾಪಿಸು. ನನ್ನ ಅನುಗ್ರಹದಿಂದ ನಿನ್ನೊಡನೆ ಇಲ್ಲಿ ನನ್ನ ಬಂಧುಗಳು ಬೇಕಾದ ಸುಖವನ್ನು ಅನುಭವಿಸಲಿ. ಅಂದರೆ ನನ್ನ ಅನುಗ್ರಹದಿಂದ ನಿನ್ನೊಡನೆ ಇಲ್ಲಿ ನಿನ್ನ ಬಂಧುಗಳು ಬೇಕಾದ ಸುಖವನ್ನು ಅನುಭವಿಸಲಿ. ಎಲೆ ಭದ್ರೆ, ನನ್ನ ಪದವಿಯನ್ನು ನೋಡು, ನನ್ನ ಮಹಾಭಾಗ್ಯವನ್ನು ನೋಡು, ನನ್ನ ಖ್ಯಾತಿಯನ್ನು ನೋಡು. ಉಡುವ ಬಟ್ಟೆಗೂ ಗತಿಯಿಲ್ಲದೆ ನಾರು ಬಟ್ಟೆಯೆಂದಿರುವ ರಾಮನಿಂದ ಇನ್ನು ನಿನಗೇನಾಗಬೇಕು? ಅವನ ವೀರ್ಯವು ತಗ್ಗಿತು, ಅವನ ಭಾಗ್ಯವು ಹೋಯಿತು. ಕಾಡಿನಲ್ಲಿ ಅಲೆಯುತ್ತಿರುವನು, ವ್ರತವೆಂಬ ನೆಪದಿಂದ ನೆಲದ ಮೇಲೆ ಮಲಗುತ್ತಿರುವನು. ಈ ದುರವಸ್ಥೆಯಲ್ಲಿ ಅವನು ಇದುವರೆಗೆ ಬದುಕಿರುವನೋ ಇಲ್ಲವೋ ಎಂದೇ ಸಂದೇಹಿಸಬೇಕಾಗಿದೆ. ಆ ರಾಮನಿಗೆ ತಿರುಗಿ ನಿನ್ನನ್ನು ಕಣ್ಣಿನಿಂದ ನೋಡುವ ಭಾಗ್ಯವೋ ಇಲ್ಲವೆಂದೇ ತಿಳಿ. ನೀಲ ಮೇಘಗಳಿಂದ ಮರೆಸಲ್ಪಟ್ಟ ಚಂದ್ರಿಕೆಯಂತೆ ನನ್ನಿಂದ ಬಚ್ಚಿಡಲ್ಪಟ್ಟಿರುವ ನಿನ್ನನ್ನು ಅವನು ನೋಡುವುದೆಂದರೇನು? ಹಿರಣ್ಯಕಶಿಪುವು ಇಂದ್ರನ ಕೈಗೆ ಸಿಕ್ಕಿದ ಸ್ವರ್ಗರಾಜ್ಯಕ್ಕೆ ಪ್ರಯತ್ನಿಸುವಂತೆ ನನ್ನ ಕೈ ನನ್ನ ಕೈಯಲ್ಲಿ ಸಿಕ್ಕಿರುವ ನಿನ್ನನ್ನು ರಾಮನು ಇನ್ನು ಮೇಲೆ ಬಿಡಿಸಿಕೊಂಡು ಹೋಗುವುದೆಂದರೇನು? ಎಲೆ ವಿಲಾಸಿನಿ, ನಿನ್ನ ಮುಗುಳ್ನಗೆಯ ಚಂದವೋ, ನಿನ್ನ ದಂತಪಂಕ್ತಿಗಳ ಸೊಗಸೋ, ಕಣ್ಣುಗಳ ಅಂದವೋ, ನಾನೇನು ಹೇಳಲಿ? ಇವೊಂದೊಂದು ಗರುಡನು ಹಾವನ್ನೆಳೆಯುವಂತೆ ನನ್ನ ಮನಸ್ಸನ್ನು ಕಿತ್ತೆಳೆಯುತ್ತಿರುವುದು. ಎಲೆ ಸೀತೆ, ನೀನು ಹೀಗೆ ಮಾಸಿದ ಬಟ್ಟೆಯನ್ನುಟ್ಟು ಕೃಶವಾಗಿ ಅಲಂಕಾರ ರಹಿತಳಾಗಿದ್ದರೂ ನಿನ್ನನ್ನು ನೋಡಿದ ಮೇಲೆ ನನ್ನ ಸ್ವಪತ್ನಿಯರಲ್ಲಿಯೂ ನನಗೆ ಪ್ರೇಮವು ತಪ್ಪಿಹೋಯಿತು. ಎಲೆ ಜಾನಕಿ, ನನ್ನ ಅಂತಃಪುರದಲ್ಲಿ ಸರ್ವ ಗುಣಾಢ್ಯರಾದ ಎಷ್ಟೋ ಮಂದಿ ಸ್ತ್ರೀಯರಿರುವರು. ಅವರೆಲ್ಲರ ಮೇಲೆಯೂ ಸಂಪೂರ್ಣವಾದ ಅಧಿಕಾರವನ್ನು ನಡೆಸು. ಎಲೆ ನೀಲವೇಣಿ, ಮೂರು ಲೋಕಗಳಲ್ಲಿಯೂ ಮೇಲಾದ ಅನೇಕ ಸ್ತ್ರೀಯರನ್ನು ನಾನು ತಂದಿಟ್ಟಿರುವೆನು. ಅಪ್ಸರಸ್ಸುಗಳು ಲಕ್ಷ್ಮೀದೇವಿಯನ್ನು ಹೇಗೋ ಹಾಗೆ ಅವರೆಲ್ಲರೂ ನಿನ್ನನ್ನು ಉಪಚರಿಸುವರು. ಎಲೆ ಸುಶ್ರೋಣಿ, ಕುಬೇರನಲ್ಲಿದ್ದ ಸಮಸ್ತ ರತ್ನಗಳನ್ನು ಸಮಸ್ತ ಧನಗಳನ್ನು ನಾನು ಜಯಿಸಿ ತಂದಿರುವೆನು. ಅವೆಲ್ಲವನ್ನು ನೀನು ಸುಖವಾಗಿ ಅನುಭವಿಸು. ನಿನ್ನನ್ನು ಸೇರಿದ ಮೇಲೆ ಸಮಸ್ತ ಲೋಕಗಳು ನಿನ್ನ ವಶವೆಂದು ತಿಳಿ. ನನ್ನನ್ನು ನೀನು ಯಥೇಚ್ಛವಾಗಿ ಸುಖದಿಂದ ಅನುಭವಿಸು.
ತಪಸ್ಸಿನಿಂದಲಾಗಲಿ, ಬಲದಿಂದಲಾಗಲಿ, ವೀರ್ಯದಿಂದಲಾಗಲಿ, ಧನದಿಂದಲಾಗಲಿ, ತೇಜಸ್ಸಿನಿಂದಲಾಗಲಿ, ಯಶಸ್ಸಿನಿಂದಾಗಲಿ ಆ ರಾಮನು ನನಗೆ ಎಣೆಯಾಗಲಾರನು. ಎಲೆ ಮೋಹನಾಂಗಿ, ನೀನು ನನ್ನನ್ನು ಸೇರಿ ಯಥೇಚ್ಛವಾಗಿ ಪಾನದ್ರವ್ಯಗಳನ್ನು ಸೇವಿಸು, ಸುಖವಾಗಿ ವಿಹರಿಸು, ಸಂತೋಷದಿಂದ ಕ್ರೀಡಿಸು. ನನ್ನಲ್ಲಿರುವ ಸಮಸ್ತ ಧನಗಳನ್ನು, ಸಮಸ್ತ ಭೂಮಿಗಳನ್ನು ನಿನಗೊಪ್ಪಿಸುವೆನು. ನನ್ನಲ್ಲಿ ಪ್ರೀತಿಯನ್ನಿಡು. ನಿನ್ನೊಡನೆ ಸೇರಿ ನಿನ್ನ ಬಂಧುಗಳು ಸಂತೋಷದಿಂದಿರಲಿ. ಎಲೆ ಭೀರು, ಪುಷ್ಪಿಸಿರುವ ಈ ಗಿಡಗಳನ್ನು ನೋಡು, ಇಲ್ಲಿನ ಭ್ರಮರಗಳ ಸೊಗಸನ್ನು ನೋಡು, ಈ ಸಮುದ್ರ ತೀರದಲ್ಲಿರುವ ತೋಟಗಳ ಸಾಲನ್ನು ನೋಡು. ನೀನು ಸುವರ್ಣ ಹಾರದಿಂದ ಶೋಭಿತಳಾಗಿ ಈ ರಮಣೀಯ ಸ್ಥಳಗಳಲ್ಲಿ ನನ್ನೊಡಗೂಡಿ ಯಥೇಚ್ಛವಾಗಿ ವಿಹರಿಸು ಎಂದನು. ಇಲ್ಲಿಗೆ ಇಪ್ಪತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.